ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ gold investing ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನೀಡಲಿಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂತಹ K F E T Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ನಮ್ಮ youtube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಒತ್ತಿ, ಹಾಗೆ ದೈನಂದಿನವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತಹ ವೀಡಿಯೋಸ್ಗಳನ್ನು ನೀವು ಪಡ್ಕೊಬೋದಾಗಿದೆ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವೀಡಿಯೋಸ್ನ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಸೊ gold investing ಬಗ್ಗೆ ಮಾತಾಡೋದಕ್ಕೂ ಮುಂಚೆ ಸ್ವಲ್ಪ ಇತಿಹಾಸನ ನಾನು ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಏನಾಯಿತು ಅಂತಂದರೆ, ಅಮೆರಿಕದವರು gold ಸ್ಟ್ಯಾಂಡರ್ಡ್ ಅನ್ನೋದನ್ನು ಅವರು ಹೊರತೆಗೀತಾರೆ. ಅಂದರೆ ಡಾಲರಿಗೆ ಬಂಗಾರವನ್ನು ಒಂದು ಔನ್ಸ್ ಆಫ್ ಗೋಲ್ಡನ್ನು ಲಿಂಕ್ ಮಾಡಿರಲಾಗತ್ತೆ, ಅದನ್ನು ತೆಗೆಯಲಾಗತ್ತೆ ಅನ್ನೋಂಥ ವಿಚಾರ. ಅದಾದ ಬಳಿಕ ತನಗೆ ಇಷ್ಟ ಬಂದಂತೆ ಅಲ್ಲಿನ ಸರ್ಕಾರ, ಅಂದರೆ ಅಮೆರಿಕ ಸರ್ಕಾರ, ರಿಚರ್ಡ್ ನಿಕ್ಸನ್ ರವರ ಕಾಲದಲ್ಲಿ ಇದಾಗುತ್ತೆ. ಅದಾದ ಬಳಿಕ ತನಗಿಷ್ಟ ಬಂದಂತೆ ಫೆಡರಲ್ ರಿಸರ್ವಿನ ಮೂಲಕ ಹಣವನ್ನು ಪ್ರಿಂಟ್ ಮಾಡ್ತಾ ಹೋಗುತ್ತೆ ಅಮೆರಿಕ ಸರ್ಕಾರ ಅನ್ನುವಂಥ ವಿಚಾರ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಯಾವಾಗೆಲ್ಲ ಬೆಲೆ ಏರಿಕೆ ಆಗುತ್ತೋ, ಯಾವಾಗೆಲ್ಲ ಒಂದು ಎಕನಾಮಿಯಲ್ಲಿ ಅಥವಾ ಮಾರುಕಟ್ಟೆಯಲ್ಲಿ ದರ ಏರಿಕೆ ಆಗುತ್ತೋ ಆಗೆಲ್ಲ ಬಂಗಾರದ ದರ ಸಹ ಏರಿಕೆ ಆಗ್ತಾ ಹೋಗುತ್ತೆ. ಇದನ್ನು ನಾವು ಇತಿಹಾಸದಲ್ಲಿ ನೋಡ್ಬೋದು. ಯಾವಾಗ ಈ gold ಸ್ಟ್ಯಾಂಡರ್ಡನ್ನು ನಿಲ್ಲಿಸಲಾಯಿತೋ ಅವಾಗಿಂದನೂ ಬಂಗಾರದ ಬೆಲೆ ಗಣನೀಯವಾಗಿ ಏರಿಕೆಯನ್ನು ಕಂಡು ಬಂದಿದೆ ಅನ್ನುವಂಥ ವಿಚಾರ. ನೀವು gold ಚಾರ್ಟ್ನ ತೊಗೊಂಡು ನೈನ್ಟೀನ್ ಸೆವೆಂಟಿ ಒನ್ನಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ತನಕ ನೀವು ತೆಗೆದ್ರೆ ಗಣನೀಯವಾಗಿ ಬಂಗಾರದ ದರದಲ್ಲಿ ಏರಿಕೆಯನ್ನು ನಾವು ಆಗಿರೋದನ್ನು ನಾವು ಕಂಡು ಬರ್ಬೋದು ಅನ್ನುವಂಥ ವಿಚಾರ. ಹಾಗೆ ವೈಯಕ್ತಿಕವಾಗಿಯೂ ಸಹ ನಾನು ಕೋವಿಡ್ ಸಮಯದಲ್ಲಿ, ಅಂದರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ sovereign gold ಬಾಂಡನ್ನು ತೊಗೊಂಡೆ. ಆಗ ಅದರ ಒಂದು ಮೌಲ್ಯ ಎಷ್ಟಿತ್ತು ಅಂದರೆ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಈಗ ಬಂಗಾರದ ದರ ಎಷ್ಟಾಗಿದೆ ಅಂತ ಗೊತ್ತಿದೆ ನಮ್ಮೆಲ್ಲರಿಗೂ. ಆಗ ಒಂದು ಗ್ರಾಮ್ ಚಿನ್ನದಷ್ಟು ಮೌಲ್ಯದ ಒಂದು ಬಾಂಡನ್ನು ತೊಗೊಂಡಿದ್ದೆ. ಈಗ ಅದರ ದರ ಆಗಲೇ ದುಪ್ಪಟ್ಟಾಗಿದೆ ಅಂತ ಹೇಳೋದ್ರಲ್ಲಿ ಸಂತೋಷನೂ ಇದೆ. ಜೊತೆಗೆ ಇನ್ನೊಂದು ಅಂಶ ಏನು ಅಂತಂದರೆ, ಯಾವ್ಯಾವ ಬಗೆಯಲ್ಲಿ ಬಂಗಾರವನ್ನು ಹೂಡಿಕೆ ಮಾಡ್ಬೋದು ಅನ್ನೋದು ವಿಡಿಯೋ ಆಗಿರೋದ್ರಿಂದ ನಾನು ನಿಮಗೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳೋದ್ರಿಂದ ಈ ಒಂದು sovereign gold bond ಈಗ ನಿಲ್ಲಿಸಿದ್ದಾರೆ ಅನ್ನೋದರಲ್ಲಿ ಕೂಡ ನನಗೆ ಒಂದು ರೀತಿಯಾದಂಥ ದುಃಖನೂ ಇದೆ. ಸರ್ಕಾರ ಇತ್ತೀಚೆಗೆ ಎಸ್ ಜಿ ಬಿ ಅಂತ ಕರೆಯಲ್ಪಡುವಂತಹ sovereign gold ಬಾಂಡನ್ನು ನಿಲ್ಲಿಸಿದ್ದಾರೆ ಅನ್ನುವಂಥ ವಿಷಯ. ಹಾಗೆ ಪ್ರೀಮೆಚ್ಯೂರಾಗಿ ನೀವು ಆ ಬಾಂಡ್ಗಳನ್ನೆಲ್ಲ ಇದು ವಿಡ್ರಾ ಮಾಡ್ಕೊಬೋದು ಅಥವಾ ಕ್ಲೋಸ್ ಮಾಡ್ಬೋದು ಅನ್ನುವಂಥ ಅಂಶವನ್ನು ಸಹ ಹೇಳಿದ್ದಾರೆ. ಬಾಂಡಿಗೆ ಸಾಧಾರಣವಾಗಿ ಐದು ವರ್ಷದ ಲಾಕಿನ್ ಪೀರಿಯಡ್ ಇರುತ್ತೆ. ಐದು ವರ್ಷದ ಬಳಿಕ ನೀವು ಯಾವಾಗ ಬೇಕಾದ್ರೂ ಅದನ್ನು ಸೆಕೆಂಡರಿ ಮಾರ್ಕೆಟಲ್ಲಿ ಮಾರ್ಬೋದು ಅಂತ ಈ ಹಿಂದೆ ಹೇಳಲಾಗಿತ್ತು. ಆದರೆ ಈಗ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಒಂದು ಇಶ್ಯೂವನ್ನು ನೀವು ಪ್ರೀಮೆಚ್ಯೂರಾಗಿ ಕ್ಲೋಸ್ ಮಾಡ್ಬೋದು ಅಂತ ಹೇಳಿ ಸರ್ಕಾರ ಮುಂದಾಗಿದೆ. ಯಾಕೆಂದರೆ ಸರ್ಕಾರಕ್ಕೆ ಇದು ದೊಡ್ಡ ಹೊರೆಯಾಗಿ ಪರಿಣಮಿಸಿದೆ. ಸುಮಾರು ಎರಡೂವರೆ ಲಕ್ಷ ಕೋಟಿಗೂ ಹೆಚ್ಚಿನ ಮೌಲ್ಯದ ಒಂದು ಬಂಗಾರದ ಈ ಬಾಂಡಿಗೆ ಹಣವನ್ನು ಸರ್ಕಾರ ಮರುಪಾವತಿ ಮಾಡಬೇಕಾಗತ್ತೆ ಹೂಡಿಕೆದಾರರಿಗೆ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಸರ್ಕಾರದ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದೆ ಅನ್ನುವಂಥ ವಿಷಯ. ಸೊ ಈಗ ಚಿನ್ನದ ಬಗ್ಗೆ ನಾವು ಮಾತನಾಡ್ತಾ ಇದ್ದಾಗ sovereign gold bond ಬಗ್ಗೆ ಹೇಳಿದೆ. ಈಗ ಆ ಬಾಂಡನ್ನು ನಿಲ್ಲಿಸಲಾಗಿದೆ ಅನ್ನುವಂಥ ವಿಚಾರ.
ಈ sovereign gold ಬಾಂಡನ್ನು ಹೊರತುಪಡಿಸಿ ಬೇರೆ ಎಲ್ಲೆಲ್ಲೆಲ್ಲ ಚಿನ್ನದಲ್ಲಿ ಹೂಡಿಕೆ ಮಾಡ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. digital gold ಅಂತ ಇದೆ. ಡಿಜಿಟಲ್ ಚಿನ್ನದಲ್ಲಿ, ಡಿಜಿಟಲ್ ಗೋಲ್ಡಲ್ಲಿ ಏನಿರುತ್ತೆ ಅಂತಂದರೆ, ನೀವೇನು ಒಂದು ಗ್ರಾಮ್ ಚಿನ್ನವನ್ನು ತೊಗೊತೀರೋ ಅದರಲ್ಲಿ ಸ್ಪ್ರೆಡ್ ಅನ್ನುವಂಥ ಒಂದು ವಿಷಯವನ್ನು ನೀವು ಗಮನಿಸಬೇಕಾಗತ್ತೆ. ಒಂದು ಗ್ರಾಮ್ ಚಿನ್ನವನ್ನು ತೊಗೊಂಡು ಆ ಚಿನ್ನದ ಬೆಲೆ ಏರಿಕೆ ಆದ ಬಳಿಕ ಅದನ್ನು ನೀವು ಮಾರಲಿಕ್ಕೆ ಹೋಗ್ತೀರಾ ಅಂದಾಗ ಆ gold ಸ್ಪ್ರೆಡ್ ಅಂತ ಇರುತ್ತೆ. ಆ gold ಸ್ಪ್ರೆಡ್ಡಿನ ಮುಖೇನ ನಿಮಗೆ ಬಂದಂಥ ಲಾಭವೂ ಸಹ ಕಮ್ಮಿ ಆಗುತ್ತೆ ಮತ್ತು ಟ್ಯಾಕ್ಸನ್ನು ಸಹ ನೀವು ಭರಿಸಬೇಕಾಗಿರುತ್ತೆ. ಆದ್ದರಿಂದ ಆ ಒಂದು ಮೊತ್ತ ಏನಿದೆ, ಆ ಲಾಭಾಂಶದ ಒಂದು ಮೊತ್ತದಲ್ಲಿ ಜಿ ಎಸ್ ಟಿ ಮತ್ತು ಈ ಒಂದು ಸ್ಪ್ರೆಡ್ ನಿಮ್ಮ ಲಾಭವನ್ನು ನುಂಗಿರುತ್ತೆ ಅನ್ನುವಂಥ ವಿಚಾರ. ಸರಿ, ಇದನ್ನು ಹೊರತುಪಡಿಸಿ ಬೇರೆ ಏನು ಇನ್ವೆಸ್ಟ್ಮೆಂಟ್ಸ್ಗಳಿದೆ digital gold ಬಿಟ್ಟರೆ ಅಂದರೆ gold ಇ ಟಿ ಎಫ್ ಇದೆ. Gold ಇ ಟಿ ಎಫ್ ಹೇಗೆ ಅಂದರೆ ಚಿನ್ನದ ದರದಲ್ಲಿ ಏರಿಕೆ ಇಳಿಕೆ ಆಗೋದನ್ನು ಟ್ರ್ಯಾಕ್ ಮಾಡ್ತಾ ಅದರ ಒಂದು ಅಂಶವನ್ನು, ಅಂದರೆ ಚಿನ್ನದ ದರದ ಒಂದು ನಿಗದಿಪಡಿಸುವಂತಹ ಗ್ರಾಫ್ ಏನಿದೆ ಅದಕ್ಕೆ ಅನ್ವಯವಾಗಿ ನೀವು ಈ ಇ ಟಿ ಎಫ್ ಅನ್ನುವಂಥ ಹಣಕಾಸಿನ ಯಂತ್ರದಲ್ಲಿ ಹಾಕ್ತಾ ಹೋಗ್ತೀರಾ. ಇದನ್ನು ನಾವು ಪೇಪರ್ gold ಅಂತ ಸಹ ಕರಿತೀವಿ. ಅಂದರೆ ನಿಮಗೆ ಫಿಸಿಕಲ್ ಆಗಿ gold ಕಾಣೋದಿಲ್ಲ, ನಿಮ್ಮ ಡಿಮ್ಯಾಟ್ ಖಾತೆಯಲ್ಲಿ ಇ ಟಿ ಎಫಿನ ಮೂಲಕ ಈ ಒಂದು E T F gold E T F ಆಗಿ ನಿಮಗೆ ಕಾಣುತ್ತೆ ಅನ್ನುವಂಥ ವಿಷಯ. ಚಿನ್ನದ ದರ ಏರಿಕೆ ಆದರೂ ಸಹ ಇಳಿಕೆ ಆದರೂ ಸಹ ಈ ಚಿನ್ನದ ಇ ಟಿ ಎಫ್ನಲ್ಲಿ ಸಹ ದರದ ಏರಿಕೆ ಮತ್ತು ಇಳಿಕೆ ಆಗ್ತಾ ಇರುತ್ತೆ ಅನ್ನುವಂಥ ವಿಚಾರ. ಸೊ ಇದರಲ್ಲಿ ನೀವು ಯಾವುದೇ ರೀತಿಯಾಗಿ ಜಿ ಎಸ್ ಟಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಟ್ಟುವಂಥ ಅವಶ್ಯಕತೆಗಳು ಇರೋದಿಲ್ಲ. ಫಿಸಿಕಲ್ gold ಆಗಿರೋದ್ರಿಂದ ನಿಮಗೆ ಮೇಕಿಂಗ್ ಚಾರ್ಜಸ್ ಬೀಳೋದಿಲ್ಲ. ಹಾಗೆ ನಿಮಗೆ ಈ ಡೆಲಿವರಿ ಫಿಸಿಕಲ್ ಗೋಲ್ಡ್ನ ಡೆಲಿವರಿ ಚಾರ್ಜಸ್ ಸಹ ಇರುತ್ತಲ್ಲ, ಆನ್ಲೈನಲ್ಲೆಲ್ಲ ಫಿಸಿಕಲ್ gold ಖರೀದಿ ಮಾಡೋರಿಗೆ ಹೇಳೋದಂಥ ವಿಚಾರ ಇದು. ಆ ಒಂದು ನಿಟ್ಟಿನಲ್ಲೂ ಸಹ ಈ ಒಂದು gold ಇ ಟಿ ಎಫ್ ಒಂದು ಉತ್ತಮವಾದಂತಹ ಒಂದು ಹೂಡಿಕೆ ಯಂತ್ರ ಆಗಿದೆ ಅನ್ನುವಂಥ ವಿಷಯ. ಈಗ gold ಇ ಟಿ ಎಫ್ನ ಹೊರತುಪಡಿಸಿದ್ರೆ ನಾವು ಫಿಸಿಕಲ್ ಗೋಲ್ಡಿಗೆ ಬರ್ತೀವಿ. ಫಿಸಿಕಲ್ ಬೋ ಗೋಲ್ಡಲ್ಲೂ ಎರಡು ಬಗೆ ಇದೆ. ಒಂದೇನೆಂದರೆ ಚಿನ್ನದ ನಾಣ್ಯಗಳನ್ನು ಅಥವಾ ಚಿನ್ನದ ಬಿಸ್ಕೆಟ್ಗಳನ್ನು ಖರೀದಿ ಮಾಡ್ಬೋದು. ಎರಡನೇದಂದರೆ ಚಿನ್ನದ ಒಂದು ಆಭರಣವನ್ನು ಖರೀದಿ ಮಾಡುವಂಥ ಒಂದು ವಿಷಯ. ಸೊ ಚಿನ್ನದ ಆಭರಣವನ್ನು ನೀವು ಖರೀದಿ ಮಾಡ್ತಾ ಇದ್ದೀರಾ ಅಂತ ಅಂದಲ್ಲಿ ಅದು ಒಂದು ಉಂಗುರ ಆಗಿರಲಿ, ಸರ ಆಗಿರಲಿ, ನೆಕ್ಲೆಸ್ ಆಗಿರಲಿ, ಯಾವುದೇ ಒಂದು ವಿಷಯ ಆಗಿರಲಿ, ಬಂಗಾರದಲ್ಲಿ ಆದಂತಹ ಒಂದು ಆಭರಣ, ಅದಕ್ಕೆ ಮೇಕಿಂಗ್ ಚಾರ್ಜನ್ನು ಸಹ ಹಾಕಲಾಗುತ್ತೆ ಮತ್ತು ಜಿ ಎಸ್ ಟಿಯನ್ನು ಸಹ ನೀವು ಭರಿಸಬೇಕಾಗತ್ತೆ. ಮತ್ತು ಫಿಸಿಕಲ್ ಗೋಲ್ಡಲ್ಲಿ ಎರಡು ಬಗೆ ಇದೆ. ಒಂದು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ, ಇನ್ನೊಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ. ಸೊ ಇಪ್ಪತ್ತೆರಡು ಚ ಕ್ಯಾರೆಟ್ ಚಿನ್ನಕ್ಕೆ ಒಂದು ದರ ಇರುತ್ತೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಒಂದು ದರ ಇರುತ್ತೆ. ಸೊ ಈ ಫಿಸಿಕಲ್ ಗೋಲ್ಡಲ್ಲಿ ಕಾಯಿನ್ ಮತ್ತು ನೀವು gold ಬಿಸ್ಕೆಟ್ ಮಾಡ್ತಿ ತೊಗೊತಿದ್ದೀರಾ ಅಂತಂದರೆ ಆ gold ಬಿಸ್ಕೆಟ್ಗೂ ಮತ್ತು ಕಾಯಿನಿಗೂ ಯಾವುದೇ ರೀತಿಯಾಗಿ ಹೆಚ್ಚಿನ ಒಂದು ಮೇಕಿಂಗ್ ಚಾರ್ಜಸ್ಗಳು ಬರೋದಿಲ್ಲ ಅನ್ನೋಂಥ ವಿಚಾರ. ಮತ್ತು ಈ ಕಾಯಿನ್ ಹಾಗೂ ಬಿಸ್ಕೆಟ್ಗಳಲ್ಲೂ ಸಹ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಬಿಸ್ಕೆಟ್ಗಳು ಸಿಗುತ್ತೆ ಮತ್ತು ಕಾಯಿನ್ಗಳು ಸಿಗುತ್ತೆ ಅನ್ನೋಂಥ ವಿಚಾರ. ಆದರೆ ಫಿಸಿಕಲ್ ಗೋಲ್ಡಲ್ಲಿ ನೀವು ತೊಗೊಬೇಕು ಅಂತಂದರೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ನೀವು ಜಿ ಎಸ್ ಟಿನ ಭರಿಸಬೇಕಾಗುತ್ತೆ ಅನ್ನುವಂಥ ವಿಷಯವನ್ನು ನೀವು ಮನಗಾಣಬೇಕಾಗುತ್ತೆ. ಹಾಗೆಯೇ ಈ ಗೋಲ್ಡನ್ನು ನೀವು ಫಿಸಿಕಲಾಗಿ ತೊಳೆದು ಬರೋದ್ರಿಂದ ನಿಮಗೆ ಒಂದು ರೀತಿ ಭಯ ಇರುತ್ತೆ, ಯಾಕೆಂದರೆ ಕಳುವಾಗುವಂಥ ಸಾಧ್ಯತೆಗಳು ಸಹ ಈ ಫಿಸಿಕಲ್ ಗೋಲ್ಡಲ್ಲಿ ಹೆಚ್ಚಾಗಿರೋದ್ರಿಂದ ನೀವು ಸಾಧ್ಯವಾದಷ್ಟು ಈ ಬಂಗಾರವನ್ನು ಲಾಕರ್ಗಳಲ್ಲಿ ಬ್ಯಾಂಕಿನ ಮೂಲಕ ನೀವು ಅಲ್ಲಿ ಇಡಬೇಕಾಗತ್ತೆ. ಸೊ ಹಾಗೆ ನೀವು ಬಂಗಾರವನ್ನು ಖರೀದಿ ಮಾಡಿದ್ದೀರ, ಅದು ಫಿಸಿಕಲ್ ಆಗಿದೆ ಅಂದಾಗ ಅದನ್ನು ಸಂರಕ್ಷಿಸೋದಕ್ಕೆ, ಸುರಕ್ಷತೆಯಾಗಿ ಇಡೋದಕ್ಕೋಸ್ಕರ ಮತ್ತೆ ನೀವು ಲಾಕರ್ ಫೆಸಿಲಿಟಿ ತೊಗೊಳಕ್ಕೆ ಮುಂದಾಗೋದ್ರಿಂದ ನಿಮಗೆ ಖರ್ಚು ಇನ್ನೂ ಜಾಸ್ತಿ ಆಗುತ್ತೆ. ಯಾಕೆಂದರೆ ಲಾಕರಿಗೆ ವಾರ್ಷಿಕವಾಗಿ ನೀವು ಬಾಡಿಗೆನ ಕೊಡಬೇಕಾಗತ್ತೆ ಅನ್ನುವಂಥ ವಿಚಾರನ ನೀವು ಮನದ ಕಾಣಬೇಕಾಗತ್ತೆ ಅನ್ನುವಂಥ ಒಂದು ಅಂಶ. ಆದ್ದರಿಂದ digital gold ಆಗಿ ನೀವು ತೊಗೊಳೋದಾದರೆ ಸ್ಪ್ರೆಡ್ ಜಾಸ್ತಿ ಇರುತ್ತೆ ಒಂದು ಕಡೆ. ಅದೇ ರೀತಿ ಈ ಫಿಸಿಕಲ್ gold ತೊಗೊಂಡ್ರೆ ನಿಮಗೆ ಈ ರೀತಿ ಲಾಕರ್ ಚಾರ್ಜಸ್ ಮತ್ತು ಜಿ ಎಸ್ ಟಿ ಹಾಗೂ ಮೇಕಿಂಗ್ ಚಾರ್ಜಸ್ಗಳಿರುತ್ತೆ. ಆದ್ದರಿಂದ gold ಇ ಟಿ ಎಫ್ನಲ್ಲಿ ನಿಮಗೆ ಉತ್ತಮವಾದಂಥ ಒಂದು ನಿಮಗೆ ಇದು ಬರುತ್ತೆ, ಏನು ಅಂದರೆ ರಿಟರ್ನ್ಸ್ ಸಿಗುತ್ತೆ. ಯಾಕೆ ಅಂತಂದರೆ ನಿಮಗೆ ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮೇಕಿಂಗ್ ಚಾರ್ಜಸ್ಗೂ ನೀವು ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ಲಾಕರ್ ಬಾಡಿಗೆ ಕೊಡಬೇಕು ಅನ್ನುವಂಥ ಒಂದು ಗೋಜುಕ ಸಹ ಫಿಸಿಕಲ್ ಗೋಲ್ಡಿಗಿರೋ ಹಾಗೆ ಈ ರೀತಿ ನೀವು ಮಾಡೋ ಹಾಗಿಲ್ಲ. ಆ್ಯನ್ಯುವಲ್ ಮೇಂಟೈನ್ ಚಾರ್ಜಸ್ ನಿಮ್ಮ ಟ್ರೇಡಿಂಗ್ ಅಕೌಂಟಿಗೆ ಅಥವಾ ಡಿಮ್ಯಾಟ್ ಅಕೌಂಟಿಗೆ ಕಟ್ಟೋದ್ರಲ್ಲೇ ಅಲ್ಲಿ ನೀವು ಯಾವುದಾದ್ರು ಒಂದು ಶೇರು ಅಥವಾ ಮ್ಯೂಚುವಲ್ ಫಂಡು ಅಥವಾ ಬೇರೆ ಬೇರೆ ಇ ಟಿ ಎಫ್ಗಳನ್ನು ಅಥವಾ ಬೇರೆ ಬೇರೆ ಕಂಪನಿಯ ಶೇರ್ಗಳನ್ನು ನೀವು ತೊಗೊಂಡು ಇಟ್ಕೊಂಡಿದ್ದಲ್ಲಿ ಅಥವಾ ಬಾಂಡನ್ನು ಇಟ್ಕೊಂಡಿದ್ದಲ್ಲಿ ಅದೇ ಒಂದು ಡಿಮ್ಯಾಟ್ ಖಾತೆಯನ್ನೇ ನೀವು ಈ ಇ ಟಿ ಎಫ್ ಖರೀದಿಗೆ, gold ಇ ಟಿ ಎಫ್ ಖರೀದಿಗೆ ಬಳಸೋದ್ರಿಂದ ಆ ಆ್ಯನ್ಯುವಲ್ ಮೇಂಟೆನೆನ್ಸ್ ಚಾರ್ಜನ್ನೇ ಸಹ ಇದಕ್ಕೂ ಸಹ ನೀವು ನೀಡಬೇಕಾಗುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಬರೀ gold ಇ ಟಿ ಎಫ್ನ ಮಾತ್ರ ನೀವು ತೊಗೊತಿದ್ದೀರಾ ಅಂತಂದರೆ ನೀವು ಕಡ್ಡಾಯವಾಗಿ ವಾರ್ಷಿಕವಾಗಿ ಆ್ಯನ್ಯುವಲ್ ಮೇಂಟೆನೆನ್ಸ್ ಚಾರ್ಜ್ ಅನ್ನೋದನ್ನು ನಿಮ್ಮ ಡಿಮ್ಯಾಟ್ ಖಾತೆ ಮತ್ತು ಟ್ರೇಡಿಂಗ್ ಅಕೌಂಟಿಗೆ ಸಂಬಂಧಪಟ್ಟಂತೆ ನೀಡಬೇಕಾಗತ್ತೆ. ಅದು ಪ್ರತ್ಯೇಕ ಬ್ರೋಕರಿಗೂ ಸಂಬಂಧಪಟ್ಟಂತೆ ಬೇರೆ ಬೇರೆ ಆಗಿರುತ್ತೆ ಅನ್ನುವಂಥ ವಿಚಾರವನ್ನು ನೀವು ಮನಗಾಣಬೇಕಾಗತ್ತೆ. ಆದ್ದರಿಂದ ಬಂಗಾರವನ್ನು ಹೇಗೆ ಹೂಡಿಕೆ ಮಾಡಬೇಕು, ಯಾವುದರಲ್ಲಿ ಹೂಡಿಕೆ ಮಾಡಬೇಕು, ಯಾವ ಬಗೆಯಾಗಿ ಬಗೆಯಲ್ಲಿ ನೀವು ಹೂಡಿಕೆ ಮಾಡಬೇಕು ಅನ್ನುವಂಥ ಅಂಶವನ್ನು ನೀವೀಗ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ. ಈ ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ youtube ಚಾನಲ್ ಆದಂತಹ K F E T Kannada YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.